ಹೆಸರು ಭಾಳ ಚಲೋ ಐತ್ರಿ. ಸುಡಗಾಡ ಸಿದ್ಧ ಅಂದ್ರೆ ನಮ್ಗೆ ಫಂಕ್ಷನ್ ಏನ್ ಕರೆದಾರ ನೋಡ್ರಿ, ಲಾಸ್ಟ್ ಇಟ್ಟಾರ ಹೆಸರು, ಅದು ನಾಲ್ಕು ಕೊನೆಯದು ನಮ್ದು. ಅದಕ್ಕೆ ಕೊನೆ ಕಾರ್ಯಕ್ರಮಕ್ಕೆ ಜನ ಇರ್ತಾರಲ್ಲ ಅಂತ ನಾವು ಅನ್ಕೊಂಡಿದ್ವಿ.
ಹಂಗ ಅದ ನಮ್ದು.
ಆದ್ರ ಎಲ್ಲ ನೋಡ್ಲಿಕ್ಕೆ ಅಂತ ಕುಂತಾರ, ಏನ್ ಮಾಡ್ತಾರ ಇವರು ನೋಡ್ಬೇಕು ಅನ್ನೋದು ಐತೆ. ಮಲ್ಲಾಡ ಪಕ್ಷಿ ಅದು ತೆಗಿಬೇಡ. ಈ ಸುಡಗಾಡ ಸಿದ್ಧರ ಆಟ ಮಾಡ್ಬೇಕಾದ್ರೆ ಬಹಳ ಮಂತ್ರ ಬೇಕು, ಬೇರೆಗಳಿರ್ತದ್ವು. ಗರುಡ ಪಾತಾಳ ಬೇರು, ಗರುಡ ಪಾತಾಳ ಬೇರು ಅಂದ್ರೆ ಸುಮಾರು ಐದು ನೂರು ವರ್ಷಗಳಿಂದ ನಮ್ಮ ಪರಂಪರೆಯಿಂದ ತೆಗೆದಿಟ್ಟಂತಹ ಬೇರು
ಗರುಡ ಪಾತಾಳ ಬೀರ.
ಗರುಡ ಪಾತಾಳ ಬೇರು ಅಂತ ಹೇಳಿ. ಐದು ನೂರು ವರ್ಷ ಹಿಂದಿಂದ ಅಪ್ಪರು ಸುಡಗಾಡ ಸಿದ್ಧರು ಆಟ ಮಾಡ್ತಾರ, ಜಾದೂ ಮಾಡ್ತಾರ ಅಂದ್ರೆ ಈ ಬೇರೆ ಅವ್ರ ಜೋಳಿಯಾಗಿದ್ರೆ ಅವ್ರ ಆಟ ನಡೀತದೆ. ಬೇರಿಲ್ಲ ಆಟ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಈ ಬೇರೆ ನಿಮ್ಗೆ ತೋರಿಸ್ಬೇಕಾಯ್ತು.
ಹೌದು ಸರ್.
ಹ್ಮ್ ಕಡಿಬಾರ್ದು. ಈಗ ಒಂದು ಇದು ಬೀಜ ಬರ್ತದೆ. ಬೀಜ ಅಂದ್ರೆ ನಮ್ಮ ಭಾಗದಲ್ಲಿ ಇದಕ್ಕೆ ಚಿಲ್ಲಿ ಬೀಜ ಅಂತ, ಅಂದ್ರೆ ಇದು ಎಲೆ ಅಡಿಕೆ ಒಳಗೆ ಹಾಕ್ತಾರೆ ಕಟ್ ಮಾಡಿ.
ಹೌದು ಬೀಜ.
ಆದ್ರೆ ಜಾಸ್ತಿ ಉಪಯೋಗ ಮಾಡೋದಂದ್ರೆ ನಮ್ಮ ಜಾನಪದ ವೈದ್ಯರು ಚೋಳ ಕಚ್ಚಿದಾಗ ಈ ಬೀಜ ಕೆಲಸ ಮಾಡ್ತಾರೆ.
ಹೌದು ಸಿದ್ಧ.
ಈ ಬೀಜ ತೇದು ಆ ಚೋಳ ಕಡಿದ್ರು ಜಾಗ ಕಚ್ಚಿದ್ರೆ ಅದು ಹಿಡ್ಕೊಂಡ್ ಬರ್ತದೆ ಗಟ್ಟಿ. ವಿಷ ಬೀಳೋ ತನಕ ಅದು ಬೀಜ ಕೆಳಗೆ ಬೀಳೋದಿಲ್ಲ. ಆ ಬೀಜ ಅದರಲ್ಲಿ ಔಷಧ ಗುಣ ಇದೆ. ಈಗ ಇದ್ರ ಒಳಗಡೆ ನಾವೊಂದು ಏನ್ ಪ್ರಯೋಗ ಮಾಡ್ತೀವಿ ಅಂದ್ರೆ ಈ ಬೀಜ ಇಲ್ಲಿ ನೋಡಿ ಕಾಣಿಸ್ತದ?
ಹೌದು ಹೌದು ಕಾಣು.
ಶಾಲೋ
ಹರ
ನೋಡ್ರಿ ಏನ್ ತಯಾರಾಗ್ತದೆ ಇಲ್ಲಿ.
ಹರ
ಬಸವ ಜಯಂತಿ ದಿವಸ ಇಲ್ಲಿ ಶಿವಲಿಂಗ ಸೃಷ್ಟಿ ಆಗ್ತದೆ.
ಘಟಲಿಂಗ ಮಠಲಿಂಗ ಆತ್ಮಲಿಂಗ ಹನಭೋಗಲಿಂಗ ಲಿಂಗ ಮಧ್ಯಂ ಜಗತ್ತೇ ಸರ್ವಂ. ಕಲ್ಲು ನಾಗರ ಕಂಡರೆ ಹಾಲನ್ನು ಎರಿವರು, ದಿಟವಾದ ನಗರ ಕಂಡರೆ ಕಲ್ಲಿಂದೊಡೆದು ನಾ ಕೊಲ್ಲ ನೀ ಕೊಲ್ಲನವರು ಉಣಲಾರದ ಲಿಂಗಕ್ಕೆ ನಿವೇದ ನೀಡುವರು ಕೂಡಲ ಸಂಗಮ ದೇವ. ನೋಡ್ರಿ, ಒಂದು ಬೀಜದಿಂದ ಒಂದು ಲಿಂಗವಾಯಿತು.
ಈಗ ಇದು ಒಂದು ಕಾಯಿನ್ಸ್ ಐತೆ, ಐದು ರೂಪಾಯಿ.
ಹೌದು ಹೌದು.
ಶಾಲೋ ಯಂತ್ರಂ ಮಂತ್ರಂ ತಂತ್ರಂ ಕರಗು ತಿನ್ನುವುದು ಮಂತ್ರ.
ಕರಗೋ ತಿನ್ನುವುದು ಮಂತ್ರ.
ಚಹೋ
ಈಗ ಇದ್ರೊಳಗ ಐದು ರೂಪಾಯಿದೊಳಗೆ ಒಂದು ಸೃಷ್ಟಿ ಆಗ್ತದೆ.
ಹೋ ಹಾ ಆಯ್ತು ನೋಡ್ರಿ, ಶೇಂಗಾ ಬೀಜ ಆಯ್ತು.
ಏನಾಯ್ತು ಅದು?
ಶೇಂಗಾ ಬೀಜ, ಶೇಂಗಾ ಬೀಜ ತೋರ್ಸು, ಕಡ್ಲಿಕಾಯಿ.
ಶೇಂಗಾ, ಕಡ್ಲಿಕಾಯಿ. ಇದನ್ನಂತ ಹೇಳುದು ಬಡವರ ಬಾದಾಮಿ ಅಂತ ಹೇಳ್ತಾರೆ.
ಹೌದು.
ಈಗ ಇವತ್ತು ಸಮಯ ಜಾಸ್ತಿ ಇಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಸ್ವಲ್ಪ ಬೇಗ ಬೇಗ ಮುಗಿಸ್ತಾ ಇದ್ವಿ.
ಕಾರ್ಯಕ್ರಮ ಮುಗಿಸ್ತೀವಿ.
ಇದು ಒಂದು ಆಟ ನೋಡ್ರಿ, ಇದು ಗೋಲಿ ಅಂತ ಹೇಳ್ತಾರೆ.
ಹೌದು.
ಈ ಸಣ್ಣ ಹುಡುಗರು ಆಡ್ತಾರಲ್ಲ ಗೋಲಿ, ಮಕ್ಕಳು ಇದ್ದಾಗ ಆಡ್ತಾರಲ್ಲ, ನಾನು ಅದನ್ನೇ ಆಡ್ತಾ ಇದ್ದೆ.
ಹೌದು.
ಆ ಗೋಲಿ ಆಡಿ ಆಡಿ ಎಷ್ಟೋ ಒಂದು ಕೆಜಿನ ಎರಡು ಕೆಜಿ ಡಬ್ಬಿ ಪ್ಯಾಕ್ ಆಗಿತ್ತು, ಗೆದ್ಕೊಂಡು ಗೆದ್ಕೊಂಡ್ಮೇಲೆ.
ಹೌದು.
ಆಮೇಲೆ ನನಗೇನು ಯೋಚನೆ ಬಂತು, ಇದರಿಂದ ಏನ್ ನಾನು ಸಾಧನೆ ಮಾಡ್ಬೇಕಾಗಿದೆ, ನಾನು ವಿದ್ಯಾದ ಮೇಲೆ ಸಾಧನೆ ಮಾಡಿದೆ. ಈಗ ಆ ಗೋಲಿ ಏನಾಗ್ತದೆ ನೋಡ್ರಿ.
ಹೌದು.
ಹಾ ಹಾ ಇನ್ನು ಗೋಲಿ ಐತ್ರಿ.
ಹೌದು.
ಈ ಗೋಲಿ ಏನಾಗ್ತಂದ್ರೆ ಕಿವ್ಯಾಗ ಹೋಗ್ತದ್ರಿ, ಕಿವ್ಯಾಗ
ಕಿವ್ಯಾಗ ಹೋಗುತ್ತೆ,
ಅದು ಬಾಯಲ್ಲಿ ಬರ್ತದೆ,
ಬಾಯಲ್ಲಿ ಬರುತ್ತೆ,
ಕಿವಿಯಲ್ಲಿ
ಹೋಯ್ತು,
ಹೋಗುತ್ತೆ,
ಬಾಯಲ್ಲಿ ಬರುತ್ತೆ.
ಬಾಯಲ್ಲಿ ಬರ್ತದೆ.
ನೋಡ್ರಿ ನೋಡ್ರಿ, ಕಣ್ಣಾಗ ಸ್ವಲ್ಪ ಕಸರು ಬಿದ್ರ ನೀರ್ ತೆಗಿ ನಾ ತೆಗಿ ಅಂತ್ರಿ, ಆದ್ರೂ ಕೂಡ ಈ ಒಂದು ಗೋಲಿ.
ಎಲ್ಲ ಪಬ್ಲಿಕ್ ಐತ್ರಿ ಅದು, ಏನು ವೇದಿಕೆ ಇಲ್ಲ ಇಲ್ಲಿ, ಕಣ್ಣು ಮುಂದೆ ತೋರಿಸೋದು.
ಹಾ
ಚಲೋ ಮತ್ ಮತ್ ಕಿವ್ಯಾಗ ಮತ್
ಮತ್ತೆ ನೋಡ್ರಿ, ಅಲ್ಲಿಗೆ ಇಲ್ಲಿಗೆ ಜೇಟ್ ಇರ್ತತೆ, ಹೆಂಗ್ ಬರ್ತೈತಿ ಮತ್ತೆ ಅಲ್ಲಿಂದ ಅಲ್ಲಿಗೆ.
ಈಗ ಈ ಕೈಲಿ ನೋಡಿ ಗೋಲಿ, ಈಗ ಬಾಯಲ್ಲಿ ಬರ್ತದ.
ಹೌದು. ನೋಡ್ರ ಪುಟ್ರ ಸರ್, ನೋಡ್ರಿ ಚೆನ್ನಾಗಿ ನೋಡ್ರಿ. ಮತ್ತೆ ಹೋಗತ್ ನೋಡ್ರಿ ಕಿವಿಯಲ್ಲಿ.
ಮತ್ ಕಿವ್ಯಾಗ ಮತ್ ಬಾಯಲ್ಲಿ.
ಹಾಯ್.
ನಮ್ಮ ತೂತೆಲ್ಲ ಏಕಾದವ್ರಿ, ಮತ್ತೆ ಹಂಗ ತಿಳಿಬಾರ್ದು.
ಹೌದ್ರಿ. ಮತ್ ನೀವ್ ಹಂಗ್ ಮಾಡಕ್ ಹೋದ್ರ ಬರೋದಿಲ್ರಿ ಅದು.
ನೀವು ಮಾಡಕ್ ಹೋದ್ರೆ ನಿಮ್ಮ ಡಾಕ್ಟರ್ ಆಪರೇಷನ್ ಮಾಡಿರ್ತಾರೆ. ಅದಕ್ಕೆ ಇನ್ನೂ ಈ ಗೋಲಿಯಲ್ಲಿ ಮಾಡುವಂಥ ಸಾಧನೆಗಳು ಇನ್ನಷ್ಟು ಇದಾವೆ. ದಯವಿಟ್ಟು ನಮ್ಮ ಕಲೆ ನೋಡಿದಂಥ ಸಣ್ಣ ಮಕ್ಕಳಾಗಲಿ ಗೋಲಿ ಆಟಕ್ಕೆ ಕುಂತಾಗ ಈ ರೀತಿ ಯಾರು ಮಾಡಕ್ ಹೋಗ್ಬಾರ್ರಿ. ಯಾಕಂದ್ರೆ ಇದು ನಾವು ಕಲ್ತಂಥ ವಿದ್ಯೆ ಇದೆ, ನಾವೇ ಮಾಡ್ಬೇಕಾಗ್ತದೆ. ನೀವು ಮಾಡಕ್ ಹೋದ್ರೆ ತೊಂದರೆಗೆ ಸಿಕ್ಕಾಕೊಳ್ತೀರಿ. ದಯವಿಟ್ಟು ಅದು ಯಾರು ಮಾಡ್ಲಿಕ್ಕೆ ಹೋಗ್ಬಾರ್ದು.
ಹೌದು.
ಈಗ ಚಲೋ
ಹಲೋ.
ಒಂದು ಗೋಲಿ ತೆಗೆದಾಯ್ತು. ಈಗ ಇನ್ನೊಂದು ಬರ್ತದೆ.
ಹೋ
ಆ ಆ ಇರ್ತಾವ, ಸ್ಟಾಕ್ ಇರ್ತಾವ. ಹ್ಮ್
ಹೋ
ಹ್ಮ್
ಮತ್ತೆ ಬಂತು.
ಇರ್ತಾವ್ರಿ ಸ್ಟಾಕ್.
ಹೌದ್ರಿ.
ಆ ಹ್ಮ್
ಮತ್ತೆ ಬಂತ್ರೆ,
ಆ ಆ
ಮತ್ತೆ ಬಂತ್ರೆ.
ಆ
ಆ ಹೊಟ್ಟೆ ತುಂಬ ಅವಾದ ಬಿಡ್ರಿ.
ಹ್ಮ್
ಇನ್ನು ಪ್ರಸಾದ ಆಗಿಲ್ಲ, ಹೊಟ್ಟೆ ತುಂಬ ಅವಾದವ.
ಇವತ್ತು ಸಂಖ್ಯೆ ಆದ್ರೂ ತೆಗಿಬೋದು, ಮುಗಿಯಂಗಿಲ್ಲ ಗೋಲಿ ಆಟ.
ಹ್ಮ್ ಹಾಯ್.
ಇದೊಂಥರ ಗೋಲಿ ಫ್ಯಾಕ್ಟ್ರಿ ಇದ್ದಂಗೆ. ಹ್ಮ್
ಏ ಆತ್ ಬಿಡ್ರಿ.
ಹ್ಮ್ ಈಗ ಮತ್ತ ಮುಂದಿನ ಆಟಕ್ಕೆ ಬರೋಣ.
ಸಿಂಪಲ್.
ಶಾಲೋ.
ಹೋ
ಈಗ ಖಾಲಿ ಆಗ್ಯಾವ.
ಇನ್ನೊಂದು ಹೋಯ್ತ ನೋಡಿ.
ಅದು ಅದು ಸಂಖ್ಯೆನ ಬರ್ತಾರೆ. ಇದನ್ನ ಮಾಡ್ಬೇಕು. ಹ್ಮ್ ಈಗ ಬಡವರ ಬಾದಾಮಿ ಶೇಂಗಾ ಅಂತ ಹೇಳ್ತಾರಲ್ಲ ನೋಡ್ರಿ, ಈ ಶೇಂಗಾದೊಳಗೆ ಏನಾಗ್ತದೆ?
ಹೌದು. ಹೋ
ಚಲೋ.
ಕರ್
ಐದು ರೂಪಾಯಿ ಹೋಗಿ ಶೇಂಗಾ ಆಗಿದೆ. ಈ ಶೇಂಗಾ ಹೋಗಿ ಏನಾಗ್ತಂದ್ರೆ ಶಾಲೋ, ಅದು ಒಂದು ಕೊಯಿನ್ಸ್ ಆಗಿದೆ. ಅದು ಎಷ್ಟು ರೂಪಾಯಿ ನೋಡಿ ಕೊಯಿನ್ಸು? ಇದು ಐದು ರೂಪಾಯಿ ಕೊಯಿನ್ಸ್ ಐತಿ.
ಐದು ರೂಪಾಯಿ.
ಭಾಳ ದಿವಸ ಹಿಡಿದು ನೋಡ್ಬೋದು.
ಹೋ
ಅಲ್ಲೇ ಇರೋದ್ರ ಜೋಳಿಗೆ ಜೋಳಿಗೆ ಹೊರಗೆ ಬಿಟ್ಟಲ್ಲ, ಮಂದಿ ಓಡ್ತಾರ ಅವ್ರು ಮತ್ತೆ.
ಮತ್ತೆ ಹೋ
ಆ ಈಗ ಇನ್ನೊಂದು ಕಾರ್ಯಕ್ರಮ ಸುತ್ತಳಿ ಐತಿ ಗುರು. ಇವು ಸಿಡುಕಾಗಿತ್ತು ನಮ್ಗೆ. ಕತ್ರಿ ಚಾಕು ಇಲ್ಲ
ಹಾ
ನೀವು ಬರ್ರಿ, ಕಟ್ ಮಾಡಕ್ ಬರ್ಲಿ.
ಬಾ ಬಾ. ಯಾರಿಗೆ ತಗೊಳ್ಳಿ, ತಗೊಳ್ಳಿ.
ಮಾಡಿದ್ರು ಇದು ಸುತ್ತಲಿ ಐತ್ರಿ ನೋಡ್ರಿ.
ಸುತ್ತ
ನೀವು ಯಾರಾದ್ರೂ ಕಲಿಯೋರು ಇದೊಂಥರ ಆಟ.
ನೋಡು,
ಈ ತರ ರಿಟರ್ನ್ ಬಂದು ಈ ದಾರವನ್ನ ಇಲ್ಲಿ ನೋಡಿ ಹಿಂಗಿಡೆ ಅಲ್ಲಿ ನೀವೇನು ಹೋಗಿ ನೋಡಿ, ಈ ತರ ರಿಟರ್ನ್ ಬಂದು ಇಲ್ಲಿ ಕಟ್ ಮಾಡೋದು, ಇಲ್ಲಿ ಮಾಡಿ
ಹೋ
ಹಾಗೆ ಕಟ್ ಮಾಡಿದ್ರಿ, ಅಲ್ಲೇ ಇರ್ರಿ. ಶಾಲೋ ಎಷ್ಟು ಕಾಣಿಸುತ್ತೆ ನಿಮ್ ಕಣ್ಣಿಗೆ ಕಟ್ ಮಾಡಿದ್ದು? ಇಲ್ಲ. ಈಗ ಯಂತ್ರ ಮಂತ್ರ ತಂತ್ರ ಶಾಲೋ ನೀವು ಬನ್ನಿ ಕಡೆ ಬರೀ, ನೀವೇ ಕಟ್ ಮಾಡಿರಲ್ಲ.
ಹೋ
ಹಾ, ಗಪ್ಪ ನಡ್ಕೊ ಹಿಡಿದ್ರಿ.
ಎರಡು ಕೈ ಹೆದರಬೇಡ,
ಮುತ್ ಮುತ್ ಮುತ್. ಹಾ, ಮುಚ್ಚ್ರಿ ಒಂದ್ ನಿಮಿಷ. ಹಿಂಗೆ ಮ್ಯಾಕ್ ನಿಮ್ದು ಇದೇವ್ರ ಇದೇವ್ರೇನ್ರಿ ಮಾತಾಡ್ರಿ.
ಕೈ ಮ್ಯಾಗ
ಶಾಲೋ. ಈಗ ನೋಡಿ ಅವರು ಕಟ್ ಮಾಡಿದ್ದಾರೆ, ಎರಡಾಗಿದೆ. ನೀವು ಒಂದೇ ಮಾಡಿ ತೋರಿಸಿ, ಬಿಚ್ಚಿ ತೋರಿಸಿ ಜನರಿಗೆ ಕಾಣ್ಬೇಕು.
ಬೆಚ್ಚ.
ಚಪ್ಪಲಿ ತಟ್ರಿ ಅವ್ರಿಗೆ, ಒಂದೇ ಆಗಿದೆ ನೋಡ್ರಿ, ಜಗ್ಗಿ ನೋಡ್ರಿ. ಇದೊಂದು ಕಲೆ. ಬರ್ರಿ. ಹಾ, ಚಾಕು ಇನ್ನೊಂದು ಕಾರ್ಯಕ್ರಮ ಐತ್ರಿ.
ಹೌದು
ಇದು ನೋಡಿ, ನೋಡಿ ಎದ್ದು ನಿಂತು ಹಲೋ ಹಲೋ ಇಲ್ಲಿಂದ ತೋರಿಸ್ತಾನೆ. ಇದು ಬಹಳ ವಿಚಿತ್ರ ಐತಿ ಕಲೆ ಇದು. ಈಗ ನಿಮ್ಮೆಲ್ಲರ ಕಣ್ಣಿಗೆ ಕಾಣೋ ರೀತಿಯಲ್ಲಿ,
ಹೌದು
ನಿಮ್ಮೆಲ್ಲರ ಕಣ್ಣಿಗೆ ಕಾಣೋ ರೀತಿಯಲ್ಲಿ ಇದೊಂದು ಕರ್ಚಿಪ. ಈ ಮದುವೆ ಸಂದರ್ಭದಲ್ಲಿ ಲಗ್ನದೊಳಗೆ ಈ ಬ್ರಹ್ಮಗಂಟ ಅಂತೇಳಿ ಹಾಕ್ತಾರೆ ಇಬ್ಬರಿಗೂ. ಅದು ಯಾಕೆ ಹಾಕ್ತಾರಂದ್ರೆ, ನೀವಿಬ್ಬರು ಸಾಯೋ ತನಕ ಹಿಂಗೆ ಇರ್ಬೇಕಂತ ಒಂದು ಅರ್ಥ. ಆ ಮದುವೆ ದಿವಸ ಬ್ರಹ್ಮ ಅಲ್ಲಿ ಬಂದಿರೋದಿಲ್ಲ, ಸಂಪ್ರದಾಯ ಆ ಹಿರಿಯರು ಮಾಡ್ತಾರೆ ಬ್ರಹ್ಮನ ಪಾತ್ರ, ಇಬ್ಬರಿಗೆ ಗಂಟು ಹಾಕ್ತಾರೆ, ಬ್ರಹ್ಮ ಗಂಟು ಅಂತ ಹೇಳಿ. ಅದಕ್ಕೆ ಇದೊಂದು ಗಂಟಾಗಿದೆ, ದಯವಿಟ್ಟು ಸಾವು ಇದನ್ನ ಬಿಗಿ ಮಾಡಬೇಕು. ಎರಡು ಕೈ ಈ ಜಗ್ರು ಬರ್ತಾ ಇಲ್ಲ, ಈ ಜಗ್ರು ಬರ್ತಾ ಇಲ್ಲ. ಈಗ ಅವ್ರೊಬ್ಬರೇ ಯಾಕೆ ಟೈಟ್ ಮಾಡಿದ್ರಂತ ತಾವ್ಯಾರು ಅನುಮಾನ ಪಡ್ಕೋಬೇಕಾಗಿಲ್ಲ. ಇಲ್ಲಿ ಸರ್ ಇದಾರೊಬ್ರು, ತಾವನ್ನು ಶಕ್ತಿ ಉಪಯೋಗ ಮಾಡಿ ಜಗ್ಗಿ ಹಂಗೆ. ಆ ನೋಡ್ರಿ, ಈಗ ಜಗ್ಗಿರ್ ಬರೋದಿಲ್ಲ, ಈಗ ಜಗ್ಗಿರ್ ಬರೋದಿಲ್ಲ. ಆದ್ರೆ ಕೆಲವು ತಿಳ್ಕೊಂಡಿದ್ದಾರೆ ಏನ್ ತೋರಿಸ್ರೋ ಬಿಡ್ತಾರೋ ಅಂತ. ಈಗ ಆ ಗಂಟು ಎಲ್ಲರೂ ಕಣ್ಣಿಗೆ ಕಾಣೋ ರೀತಿಲಿ, ಎಲ್ಲರೂ ಕಣ್ಣಿಗೆ ಕಾಣೋ ರೀತಿಲಿ ಆ ಗಂಟು ಈ ರೀತಿ ಒಳಗಡೆ ಹಾಕಿ, ಅಂದ್ರೆ ಮುಚ್ಕೊಂಡ್ಬಿಡ್ತದೆ ಪ್ಯಾಕ್. ಅದು ಮುಚ್ಕೊಂಡ ಮೇಲೆ ಅದು ಬಿಚ್ಕೋಬೇಕಂದ್ರೆ ನಾವಾಗ್ಲಿ ನೀವಾಗ್ಲಿ ಕೈ ಹಾಕಿದ್ರೆ ಬಿಚ್ಚೋದು, ಅಲ್ಲಿ ತನಕ ಬಿಚ್ಚೋದಿಲ್ಲ. ಮಂತ್ರ ನಿಜ ಅಂದ್ರೆ ನಂಬ್ತೀರಿ, ಸುಳ್ಳಂದ್ರೆ ನಂಬ್ತೀರಿ. ಶಾರೋ ಕಾಲಿ ಕಾಲಿ ಮಹಾಕಾಲಿ ಕಾಲಿ ಕಲ್ಕತ್ತೆ ವಾಲಿ ಜಂಗಲ್ ಮೇ रहने ವಾಲಿ ವಿಶ್ವ ಬೇಟಿ ಬ್ರಹ್ಮ ಕತಾಲಿ ಅಂದ್ರೆ ನೀವೇನು ಶಕ್ತಿಯಿಂದ ಟೈಟ್ ಮಾಡಿದ ಗಂಟು.
ಇದು ಸಭೆ ಎಲ್ಲ ನೋಡ್ತಕ್ಕಂಥ ಪ್ರೇಕ್ಷಕದಲ್ಲಿ ಯಾರು ಕೈ ಹಾಕಿ ಇಬ್ರು ಗಂಟು ಹಾಕಿದ್ದಂತ ತನ್ನಿಂದ ತಾನ ವಿಚಿತ್ರ.
ಈಗ ಇನ್ನ ಒಂದು ಕಾರ್ಯಕ್ರಮ ಇದ್ರೆ ದಯವಿಟ್ಟು ಕೊನೆಯದೈತದು, ಅಲ್ಲಿ ಏನು ಗದ್ದಲೆ ಬಸ್ಬೇಡ್ರಿ ಅಜ್ಜವ್ರೆ, ಅಲ್ಲಿ ಭಾಷಣ ಮಾಡೋದ್ ಬಿಡ್ರಿ, ನಮ್ ಕಡೆ ಲಕ್ಷ ಕೊಡ್ರಿ. ಇಲ್ಲಿ ಇದೇನಾಗ್ತದೆ, ಕಣ್ಣು ಮುಚ್ಚಿ ಕಣ್ಣು ಬಿಚ್ಚೋದ್ರಾಗ ಬೇರೆ ಆಗ್ತದೆ. ಇಲ್ಲಿ ಈ ಕಡೆ ನೋಡ್ರಿ, ಮತ್ತೆ ನಾವ್ ಬರಕ್ಕಾಗಲ್ಲ. ಮತ್ತೆ ಏನಾದ್ರೂ ಮುಂದಿನ ವರ್ಷ ಇಂಥ ಫಂಕ್ಷನ್ ಇಟ್ಕೊಂಡಾಗೆ ಬರ್ಬೇಕಾಗ್ತದ. ಅದಕ್ಕೆ ಇದು ಅವಾಗ ಅವಾಗ ಸಿಗುವಂಥದ್ದಲ್ಲ. ಇದೊಂದ್ಸರಿ ನೋಡ್ರಿ, ಬಹಳ ನಿಮ್ಗೆ ಆಶ್ಚರ್ಯ ಆಗ್ತದೆ. ಏನಪ್ಪಾ ಅಂದ್ರೆ ಲಿಂಬೆ ಹಣ್ಣು ಆಮೇಲೆ ಆಯ್ತು. ಈಗ ಫಸ್ಟ್ ಗೋಲಿ ನುಂಗು, ಇದೊಂದು ಗೋಲಿ ಇದ್ರೆ ನುಂಗೋದು, ನುಂಗುವಂಥದ್ದು.
ಹ
ಆ ಮತ್ತೆ ಪ್ಲಾಸ್ಟಿಕ್ ಅದು ಬೇಡ, ತೋರಿಸ್ಬೇಕಾಗ್ತದೆ. ಆ ಆ
ಹ ಹ
ಇದು ಲಿಂಬೆ.
ಹ
ಎರಡನೇದು ಬಹಳ ವರ್ಷಗಳಿಂದ ನೋಡಿರ್ಬೇಕು ತಾವು. ಈಗ ಅದ್ರ ಮೇಲೆ ಒಂದು ಗುಂಡ ಐತೆ ನಮ್ಮದು. ಆ ಆ ನೀವು ನೋಡ್ಬಾರ್ದೆ ಒಳಗೆ. ಮತ್ತೊಂದು. ಆ ಆ ಆ ಆ
ಆಯ್ತು ಆಯ್ತು.
ಆ
ಆ ಬಂತು ಬಂತು. ಮೇಲ್ ಮೇಲ್. ಹಾ ಹಾ
ಇಲ್ಲಿಗೆ ಬಂದ್ರೆ ಸಿದ್ದಯ್ಯ, ಇಲ್ಲಿಗೆ ಬಂದ್ರೆ ಸಿದ್ದಯ್ಯ, ಇಲ್ಲಿಗೆ ಬಂದು ಏನಾದ್ರು ಸಿಕ್ಕೊಂತಂದ್ರೆ ಸಿದ್ದಯ್ಯ ಮೂರು ಲೋಕಕ್ಕೂ ಗುದ್ದಯ್ಯ.
ಆಯ್ತು. ಇಲ್ಲೇ ಸ್ವಾಮಿಗಳು ಇಲ್ಲೇ ಇದನ್ನು ಮಾಡಿಬಿಡೋದು ಶಿವಾಯ ನಮಃ.
ದಯವಿಟ್ಟು ಇದು ನಮ್ಮದೊಂದು ಸಂಪ್ರದಾಯ ಕಲೆ ಆಗಿದೆ. ಹಿಂದಕ್ಕೆಲ್ಲ ಇದೇನು ಮಾಡ್ತಾ ಬಂದಿದ್ರು, ಈ ಕಲೆ ನಶಿಸಿ ಹೋಗ್ಬಾರ್ದು ಅಂತ ಹೇಳಿ ನಾವು ಅದನ್ನ ಮುಂದುವರ್ಸ್ಕೊಂಡು ಹೊಂಟಿದೀವಿ. ನಮ್ಮೆಲ್ಲರಿಗೂ ಕಾರ್ಯಕ್ರಮ ನೋಡಿ ಎಲ್ಲ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೀನಿ. ಯಾರಾದರೂ ಯಾರಾದರೂ ನಮ್ಮ ಕಲೆ, ಅವಾಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಈ ಕಲೆ ತೋರಿಸೋದು ಏನಾದ್ರು ಸಹಾಯ ಸಹಕಾರ ಆದ್ರೆ ಅದು ನಾವು ಶ್ರೀಶೈಲ ಜಗದ್ಗುರು ಮಠಕ್ಕೆ ಹೋಗಿ ನಾವು ಪ್ರತಿ ವರ್ಷನೂ ಅವ್ರು ಕಾಣಿ ಕೊಡ್ತಾ ಇದ್ವಿ.
ಹಲೋ.
ಮತ್ತೆ ಒಂದು ಮದುವೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ತಮ್ಮ ಕೈಲಾದಷ್ಟು ಏನಾದ್ರು ಸಹಾಯ ಮಾಡಿದ್ರೆ ನೀವು ಕೈಯಲ್ಲಿ ಕೊಡಬಾರ್ದು, ಮುಚ್ಚಿ ಜೋಳಿಗೆಯಲ್ಲಿ ಹಾಕ್ಬೇಕು.
ಹಾ, ಗುರುಗಳು ಕೊಡ್ತಾರೆ ನೋಡ್ರಿ. ಹಾ, ಅಲ್ಲೇ ಹಾಕ್ಬಿಡಿ ಜೋಳಿ ಒಳಗೆ ಎತ್ತಿದ್ರಿ ನೀವು. ಅಲ್ಲಿ ಯಾರು ಕೊಡೋದು ಕೊಡ್ತಾರೆ. ಹಾ, ಏನ್ರಿ?
ಬಹಳ ಅಂತಂದ್ರೆ ಇನ್ನೊಂದು ಅರ್ಧ ಗಂಟೆದೊಳಗ ಎಲ್ಲಾ ಕಾರ್ಯಕ್ರಮ ಮುಗಿದು ಹೋಗ್ತತೆ. ಸ್ಥಾಪನೆ ಮಾಡ್ಲಿಕ್ಕೆ ಸಹಾಯವನ್ನು ಮಾಡ್ತಾರೆ. ಅವರ ಹೆಸರನ್ನ ಆ ಲಿಂಗದ ಹಸ್ತ ಮಾಡುವವರು ಸಿದ್ಧಾರೂಢ ಸೇವಾರತ್ನ ರಾಜ್ಯ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಪರಮ ಪೂಜ್ಯರ ಆಶೀರ್ವಾದ. ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮ ಮೈಸೂರು ಸಿಂಧನೂರು ಇವರು ಯಾವ್ದ್ರ ಕೊಡ್ರಿ ಈಗ ಇಸ್ಕರ್ ಈಗ ಅದು ಚೇಂಜ್ ಮಾಡ್ಕೊಂಡು ಹುಡುಕ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಕಟ್ನೆ ನೋಡ್ರಿ. ಹಾ, ಎಲ್ಲ ಪ್ರ- ಪ್ರ- ಪ್ರಶಸ್ತಿ ಪುರಸ್ಕೃತರಿಗೆ ತುಂಬು ಹೃದಯ. ಕಾಶಿನಾಥ್ ಕಾಟಿಗರ್ ಅಂತ ನೋಡಿ, ಅಲ್ಲಿ ಮಟ್ಟ ಒಂದು ಕೈಯಾಗ ಕೊಡ್ರಿ ಅವ್ರು. ಮೇಡಮ್ ಅವರಿಗೆ ದಿವ್ಯಾ ಹೆಗ್ಡೆ ಮೇಡಮ್ ಅವರು ವೇದಿಕೆಗೆ ಬರಬೇಕೆಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಈರಣ್ಣ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಹಾ, ಪರಸ್ಪರ ಶ್ರೀಗಳ ಸಮ್ಮುಖದಲ್ಲಿ.
ಶುಭ ಹಾರೈಕೆಯೊಂದಿಗೆ ಇಬ್ಬರು ದಂಪತಿಗಳಿಗೆ ಶ್ರೀರಕ್ಷೆ, ಗುರುವಿನ ಶ್ರೀರಕ್ಷೆ, ಸದ್ಗುರು ಸಿದ್ಧಾರೂಢ ಆ ದಂಪತಿಗಳಿಗೆ ಆಯುರಾರೋಗ್ಯ ಶ್ರೀಗಳ ಕೃಪೆ ಸದಾ ಆ ಮುಷಪ್ನವರ ಬಂಧುಗಳ ಮೇಲೆ ಇರಲಿ ಅಂತ ಈ ಲೋಕಾರ್ಪಣೆಯ ಸಂದರ್ಭದಲ್ಲಿ ಅವರಿಗೆ ಜೋರಾದಂತಹ ಚಪ್ಪಾಳೆಗಳ ಮುಖಾಂತರ ವಂದನೆ ಹಾಗೂ ಅಭಿನಂದನೆಗಳನ್ನ ಗೌರವಪೂರ್ವಕವಾಗಿ ಸಮರ್ಪಿಸೋಣ.
ಅದಕ್ಕೆ ತೆಂಗಿನಕಾಯಿ.
ಕೊನೆಯದಾಗಿ ನಮ್ಮ ರಾಮಲಿಂಗಯ್ಯನವರು ವೇದಿಕೆಗೆ ಬರಬೇಕು. ಪರಮ ಪೂಜ್ಯರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿದೆ. ಕೊನೆಯದಾಗಿ ಪೂಜ್ಯರಿಗೆ ಗೌರವ ಸಮರ್ಪಣೆ ಸಲ್ಲಿಸ್ತಾ ಇದ್ದೇವೆ. ಪೂಜ್ಯರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಸಂಪನ್ನಗೊಳ್ಳಿದೆ ಗೊಂಡಿದೆ.
ಮೊದಲು ಆಗಿರಬೇಕು ಗುರು ಕರುಣೆ ಮೊದಲು ಆಗಿರಬೇಕಿಲ್ಲೋನು ಒಂದಿರಬೇಕು ಒಳರು ಒಳ.
ಅವತರಿಸಿದ ಶಿವಸ್ವರೂಪಿ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಪ್ರದಾನ ಮಾಡಲ್ಪಡುವ ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ತಮ್ಮ ಕಲಾ ಸಂಘ ಕಾಲುವೆ ಕಲ್ಲಾಪುರ ಇವರ ಸಂಯೋಗದಿಂದ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾ.